ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೇನಪ್ಪ ಅಂತಂತಂದ್ರೆ, ಇವತ್ತು ನಾವೆಲ್ಲಿದ್ದೀವಿ ಅಂತಲೇ ಗೊತ್ತಾಗ್ತಿಲ್ಲ ರೀ. ಹವಾಮಾನ ಮಾತ್ರ ಸಿಕ್ಕಾಪಟ್ಟೆ ಏರುಪೇರಾಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಂಪಾದ ವಾತಾವರಣ. ಜಸ್ಟ್ ಎದ್ಬಿಟ್ಟು ನಾವು ನಮ್ಮ ಗಾರ್ಡನ್ ಕಡೆ ಬಂದೀವಿ ರೀ. ಇವತ್ತು ಭಾನುವಾರ ಇರೋದ್ರಿಂದ ಸ್ವಲ್ಪ ಮನೆ ಕೆಲಸಗಳನ್ನೆಲ್ಲ ಮಾಡಿಬಿಡೋಣ. ಯಾಕಂತಂದರೆ ವೀಕ್ ಡೇಸಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತೇವೆ ನಾವು. ನಮ್ಮ ಕೋಳಿಗಳ ಬಗ್ಗೆ ವಿಚಾರಿಸೋಣ, ಹೇಗಿದಾವ, ಏನು ಮಾಡ್ತಿದ್ದಾವ, ಫುಡ್ ಏನಿದೆ, ಡ್ರಿಂಕರಲ್ಲಿ ವಾಟರ್ ಇದೆ ಅಂತ ಒಂದ್ಸಲ ಚೆಕ್ ಮಾಡಿಬಿಡೋಣ. ಕೋಳಿಗಳೆಲ್ಲ ಆರಾಮಾಗಿದ್ದಾವ್ರಿ. ಫೀಡ್ರಲ್ಲಿ ಫುಡ್ ಇದೆ, ಡ್ರಿಂಕರಲ್ಲಿ ವಾಟರ್ ಕಡಿಮೆ ಆಗಿದೆ. ಆ ಡ್ರಿಂಕರ್ನ ಫಿಲ್ ಮಾಡೋಣ ಇವಾಗ. ಅದು ಬಿಟ್ಟರೆ ಯಾವುದೇ ಸಮಸ್ಯೆಗಳಿಲ್ಲ ರೀ. Everything is going good, everything is fine. ಆರಾಮಾಗಿ ತಿನ್ಕೊಂಡು ಓಡಾಡ್ಕೊಂಡಿದ್ದಾವೆ ನೋಡ್ರಿ. ಮನೆಯಲ್ಲಿ ಈರುಳ್ಳಿ ಸಿಕ್ಕಾಪಟ್ಟೆ ಯೂಸ್ ಮಾಡೋದ್ರಿಂದ ಈರುಳ್ಳಿ ಸಿಪ್ಪೆಗಳು ಹಾಕ್ತಾರೆ ನೋಡ್ರಿ. ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಅದು ತುಂಬ ಇಷ್ಟಪಟ್ಟು ತಿಂತವೆ. ಈ ಒಂದು ಆರ್ಭಟ ಯಾವಾಗಲೂ ಜಾಸ್ತಿ ಆಗ್ತೈತೆ ನೋಡ್ರಿ. ಹೈಪರ್ ಆ್ಯಕ್ಟಿವ್ ಅದ ನಾವು. ಇವರಿಬ್ಬರು ಜಗಳ ಮಾಡ್ತಾರೆ. ನಮ್ಮ ಕೋಳಿಗಳೆಲ್ಲ ಫಸ್ಟ್ ಕ್ಲಾಸ್ ಆಗಿದ್ದಾವ್ರಿ, ಏನೂ ಸಮಸ್ಯೆಗಳಿಲ್ಲ. ಪಪ್ಪಾಯ ಗಿಡದಲ್ಲಿ ಹಣ್ಣುಗಳಾಗಿದೆ ರೀ, ಕಟ್ ಮಾಡಬೇಕು, ಇಲ್ಲಾಂದ್ರೆ ಕೋಗಿಲೆಗಳು ಬಂದು ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ ಹಣ್ಣುಗಳನ್ನೆಲ್ಲ. ನಮ್ಮ ಕರಿಬೇವು ಗಿಡಕ್ಕೆ ಏನೋ ಸಮಸ್ಯೆ ಆಗಿದ್ರೆ ಈ ಥರ ಎಲೆಗಳ ಮೇಲೆ ಚುಕ್ಕಿ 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 ಬರ್ತಾ ಇದೆ, ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಾದರೆ ಸ್ವಲ್ಪ ಸಜೆಸ್ಟ್ ಮಾಡಿ. ನೀರು ಕಡಿಮೆ ಆಗಿರೋ ಕಾರಣ ಈ ಸೊಪ್ಪು ಒಣಗ್ತಿದೆ ನೋಡ್ರಿ. ಇದು ಒಣಗಲಾರ್ದಂಗೆ ನೋಡ್ಕೋಬೇಕ್ರಿ. ಅದಕ್ಕೋಸ್ಕರ ಪ್ರಾಪರಾಗಿ ಕೇರ್ ಮಾಡ್ಬೇಕು ಇದ್ರ ಬಗ್ಗೆ. ಹೂವಿನ ಗಿಡದ ಎಲೆಗಳೆಲ್ಲ ಈ ಥರ ಕಪ್ಪಾಗಿ ಪರಿವರ್ತನೆ ಆಗ್ತಿದಾವ್ರಿ. ಇದು ರೋಗ ಅನ್ಬೇಕು ಏನು ಅನ್ಬೇಕು ಗೊತ್ತಾಗ್ತಿಲ್ಲ. ನಾವು ಕೇರ್ ಮಾಡ್ತಾನೆ ಇದ್ದೀವಿ, ಇದಕ್ಕೇನು ಸೂಕ್ತವಾದ ಕ್ರಮ ತೊಗೋಬೇಕು ನಮಗೂ ಗೊತ್ತಾಗ್ತಿಲ್ಲ. ಈ ಥರ ತೆಗ್ದು ತೆಗ್ದು ಸುಮ್ಮನೆ ಬಿಟ್ಬಿಡ್ತಾರೆ ನೋಡ್ರಿ. ಸುತ್ತಮುತ್ತ ಸೇಫ್ಟಿ ಇಲ್ಲ, ಏನಿಲ್ಲ, ಏನು ಮಾಡ್ತೀರಿ? ಮನೆ ಮುಂದ್ಗಡೆನೇ ಗಿಡ ಹುಟ್ಟುಬಿಟ್ಟಿದೆ ನೋಡ್ರಿ. ನೀರು ಹಾಕಂಗಿಲ್ಲ, ಏನಿಲ್ಲ, ಅಂದರೂ ಬೆಳೆದಿದೆ. ನೀರು ಹಾಕೋ ಗಿಡಗಳೆಲ್ಲ ಸತ್ತು ಹೋಗ್ತಿದಾವೆ. ಏನು ಮಾಡ್ತೀರಿ? ಆಲ್ಮೋಸ್ಟ್ ನಮ್ದು ಮಾರ್ನಿಂಗ್ ರೂಟೀನ್ ಎಲ್ಲ ಕಂಪ್ಲೀಟ್ ಆಯ್ತು ರೀ. ಜಸ್ಟ್ ನಾವು ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೋಗೋಣ ಇವಾಗ. ಕರೆಕ್ಟಾಗಿ ನೀರು ಬಿಡುವ ಕಾರಣ ಗಾರ್ಡನ್ನಲ್ಲಿ ಹೂಗಳ ಸಂಖ್ಯೆ ಜಾಸ್ತಿ ಆಗಿದೆ ರೀ. ಇದು ರೆಡ್ ರೋಸ್ ಇದೆ, ಅದು ಪಿಂಕ್ ರೋಸ್. ನಮ್ಮ ವರ್ಕ್ ಸ್ಟೇಷನ್ ಇವತ್ತು ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡ್ಬಿಡೋಣ್ರಿ. ಇವತ್ತು ಏಳೋದು ಲೇಟ್ ಆಯ್ತು ರೀ, ಅದಕ್ಕೋಸ್ಕರ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟಿವಿ. ಇವತ್ತಿನ ದಿನ ಆಲ್ಮೋಸ್ಟ್ ಸ್ವಚ್ಛತೆಯ ಕಾರ್ಯಕ್ರಮದೊಳಗಡೆ ಹೋಗ್ಬಿಡ್ತೈತೆ ನೋಡ್ರಿ. ಸರಿ ಸರ್, ಆಯ್ತು, ಓಕೆ ಫೈನ್. ಇಂಟರ್ನೆಟ್ ಅದು ಸಿಕ್ಕಾಪಟ್ಟೆ ಸಮಸ್ಯೆ ಆಗಿಬಿಟ್ಟಿದೆ ರೀ. ಅದಕ್ಕೋಸ್ಕರ ನಮ್ಮ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋದು ಡಿಲೇ ಆಗ್ತೈತಿ. ಏನು ಮಾಡ್ತೀರಿ, ಒಂದು ಸಮಸ್ಯೆ ತಪ್ಪಿದ್ರೆ ಇನ್ನೊಂದು ಸಮಸ್ಯೆ ಆಗತೈತಿ.
ಬಟ್ಟೆಗಳನ್ನೆಲ್ಲ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡೈತ್ರಿ. ಸ್ವಲ್ಪ ಕಸ ಹೊರ್ಕೊಂಡ್ಬಿಡೋಣ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡನ್ ಆಗಿದೆ. Yes, it's perfect. Almost ಇವಾಗ ಭಾನುವಾರದ ಕ್ಲೀನಿಂಗ್ ಎಲ್ಲ ಮುಗೀತ್ರಿ. ನಾವು ಇವಾಗ ಸ್ನಾನಕ್ಕೆ ಹೊರಡೋಣ. ಜಸ್ಟ್ ನಮ್ದು ಸ್ನಾನಕ್ಕೆ ಪೂಜೆ ಐತ್ರಿ. ನಿನ್ನೆ ನಮ್ದು ಇಂಟರ್ನೆಟ್ ಇಶ್ಯೂ ಇರೋ ಕಾರಣ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ರೀ. ಇವತ್ತು ಇಂಟರ್ನೆಟ್ ವರ್ಕ್ ಆಗ್ತಿದೆ, ಅಪ್ಲೋಡ್ ಮಾಡಿಬಿಡೋಣ ಇವಾಗ. ಮಷಿನ್ಸ್ ಎಲ್ಲ ಆನ್ ಮಾಡ್ಕೊಂಡು ವರ್ಕ್ ಕಂಟಿನ್ಯೂ ಮಾಡೋಣ ಇವಾಗ. ಏನೋ ಕೇಳ್ತಿದ್ದಲ್ಲಪ್ಪ ಆಯಿತಾ? Install procedure, okay, done. Internet ಯಾಕೋ ಸ್ಲೋ ವರ್ಕ್ ಆಗ್ತಿದೆ. ಬ್ಯಾಟ್ರಿ ಫುಲ್ ಆಗಿದೆ. ವಿಡಿಯೋ ಏನಾಗಿದೆ ಚೆಕ್ ಮಾಡೋಣ ರೀ. ಫೇಸ್ಬುಕ್ ಅಪ್ಲೋಡ್ ಮಾಡೋಣ ರೀ ವಿಡಿಯೋ ಇವಾಗ. Upload video, select files. Video ಎಲ್ಲ ಅಪ್ಲೋಡ್ ಮಾಡಿ, ತಮ್ನೇಲ್ ಕ್ರಿಯೇಟ್ ಮಾಡಿ, ಟೈಟಲ್ಸ್ ಬರ್ತಾಗಿದ್ದಾರೆ. ಹಾಗೆ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಕೊಟ್ಬಿಡೋಣ ಇವಾಗ ಪ್ಯಾರಲಲ್ಲಾಗಿ.
ಹಾಲು ಮತದವರ ಕೈಗೆ ಸಮಾಜ ಅಧಿಕಾರ ಬಂದರೆ ಬಿಡಿಸ್ಕೊಳ್ಳೋದು ಕಷ್ಟ.
ಹಾಂ ಪ್ರವೀಣ್, ಹಾಂ ಇನ್ಸ್ಟಾಗ್ರಾಮಲ್ಲಿ ರೀಲ್ ಎಡಿಟ್ ಆಗಿದೆ ಪ್ರವೀಣ್, ಅದು ಅಪ್ಲೋಡ್ ಮಾಡ್ತೀನಿ ಇನ್ನೊಂದು ಅವರಲ್ಲಿ. ಸರಿ ಪ್ರವೀಣ್, ಹಾಂ ಓಕೆ, ನೆಕ್ಸ್ಟ್ ವೀಕ್ ಬರ್ತಾಯಿದ್ದೀರಿ ಮಾರ್ಕೆಟಿಗೆ? ಓಕೆ, ಸಿಗೋಣ ಪ್ರವೀಣ್. ಹಾಗಿದ್ರೆ ಏನಂದರೆ ಎಲ್ಲ ಕೇಳಿ. ಓಕೆ ಸರಿ ಪ್ರವೀಣ್, ಓಕೆ. ಇಷ್ಟೊತ್ತು ವರ್ಕ್ ಮಾಡ್ತಿದ್ದಾರೆ, ಊಟ ಟೈಮ್ ಊಟ ಮಾಡ್ಕೊಂಬೋಣ. ವರ್ಕ್ ಸ್ಟೇಷನ್ ಕ್ಲೀನ್ ಇರ್ಬೇಕು ರೀ. ಕ್ಲೀನ್ ಇತ್ತಂತಂದು ಸ್ವಲ್ಪ ವರ್ಕ್ ಮಾಡೋಕೆ ಮೂಡ್ ಇರ್ತೈತಿ, ಅಥವಾ ವರ್ಕ್ ಮಾಡೋ ಎನ್ವಿರಾನ್ಮೆಂಟ್ ಇರ್ತೈತಿ. ಇಲ್ಲಪ್ಪ ಅಂತಂತಂದರೆ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತೈತಿ. ಎಷ್ಟೋ ಸರಿ ನಾವು ಕ್ಲೀನಾಗಿ ಇಡ್ಬೇಕಂತ ಪ್ರಯತ್ನ ಮಾಡಿರ್ತೀವಿ ರೀ, ಗೊತ್ತಲ್ಲ ನಿಮಗೆ, ಏನಾದ್ರು ತೊಗೊಂಬರೋದು ಅಲ್ಲೇ ಇಡೋದು, ಏನಾದ್ರು ತೊಗೊಳ್ಳೋದು ಅಲ್ಲೇ ಇಡೋದು, ಯಾರು ಬಂದರು ಅಲ್ಲೇ ಇಡೋದು, ಹಿಂಗಾಗಿ ಹಿಂಗೆ ಬಿಡ್ತೈತಿ ಅಂತಂದ್ರೆ ನೀರಿನ glass, water glass, tea glass, snacks, plate ಅದು ಇದು ಅಲ್ಲೇ ಇರೋದು ಕಾರಣ ವರ್ಕ್ ಒಳಗೆ ಬ್ಯುಸಿ ಆಗಿಬಿಡ್ತೀವಿ, ಅದ್ರ ಸಂಬಂಧ ಏನೋ ಒಂಥರ ಸಮಸ್ಯೆಗಳು. ನೋಡ್ರಿ, ಎಷ್ಟು ಕ್ಲೀನಾಗಿದ್ರೆ ಚೆನ್ನಾಗಿರ್ತೈತೆ ಒಂಥರ. ಇವತ್ತು ಫೀಲ್ ಆಗ್ತೈತೆ ನಂಗೆ. ಮನೇಲಿ ನಮ್ಮ ತಾಯಿಯವ್ರು ಹೇಳ್ತಿರ್ತಾರೆ, ಏನೋ ಮಾಡ, ಕೆಲಸ ಕಡಿಮೆ ಮಾಡ, ಬಟ್ ಪರಿಶುದ್ಧತೆ ಮಹತ್ವ ಕೂಡ ಅಂತ ಹೇಳ್ತಿರ್ತಾರೆ. ಬಟ್ ಅವ್ರು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಊಟ ಆದಮೇಲೆ ಪಾಟ್ಗಳಿಗೆಲ್ಲ ನೀರು ಹಾಕ್ಬಿಡೋಣ್ರಿ, ಯಾಕಂದ್ರೆ ನಮ್ಮ ಗಿಡಗಳೆಲ್ಲ ಒಣಗಿ ಹೋಗ್ತಿದ್ದಾವೆ. ನೋಡ್ರಿ ಯಾವ ಥರ ಆಗಿದ್ದಾವೆ ಅಂತೇಳಿ.
A few moments later.
Just ನಮ್ದು ಊಟ ಮುಗಿಸ್ಕೊಂಡ್ರೆ ಒಂದು ವಾಕ್ ಮಾಡಿದ್ವಿ ನಾವು. ನಮ್ಮ ಅಥರ್ವ ಊರಿಗೆ ಹೋದರೆ ಪಪ್ಪಾಯ ಹಣ್ಣು ಹರಿಬೇಕಂತ ಹರಣಿ ಇವಾಗ ಒಂದಾಯ್ತು ರೀ. ಇವಾಗ
ಅದನ್ನು ತೋರ್ರಿ.
ಕೊಡಪ್ಪ.
ಅದು.
ಟೋಟಲ್ 4 ಹಣ್ಣು ಬಂದಿದ್ದಾವೆ ನೋಡ್ರಿ, 4 ಹಣ್ಣಾಗಿದಾವೆ ನೋಡ್ರಿ. ಪಪ್ಪಾಯ ಹರಿದೈತ್ರಿ.
ನಾಳೆ ಒಂದ್ ಕೆಲಸ ಮಾಡಿ ಮಂಜು.
ಅಮ್ಮ.
ಇವತ್ತ ಜಾತ್ರೆ ಗದ್ಲ ಭಾಳ ಆಕೈತಿ.
ಹಾಂ.
ನಾಳೆ ಅಪ್ಪನ ಕರ್ಕೊಂಡು ಉಣ್ಕಲ್ ಹೋಗಿ ಹಣಕೆ ಮಾಡ್ಕೊಂಡು ಹಂಗ ಧಾರವಾಡಕ್ಕೆ ಹೋಗಿ ಔಷಧ ತೊಗೊಂಬರ್ರಿ, ಸಿದ್ದಪ್ಪಜಿಗೆ ಹೋಗಿ.
ಹಾಂ. ಆಯ್ತಮ್ಮ, ಓಕೆ ಅಮ್ಮ, ಅಷ್ಟು ಮಾಡೋಂತು. ಹ್ಞೂ, ಡ್ಯೂಟಿ ಮುಗೀತು ನೋಡ್ರಿ, ಮನೆಗೆ ಹೊಂಟ್ರಿ ಇವರೆಲ್ಲ. ನಮ್ಮ ಪಾಟ್ಗಳಿಗೆಲ್ಲ ಸ್ವಲ್ಪ ನೀರು ಹಾಕಿ ಬಿಡೋಣ್ರಿ, ಇಲ್ಲ ಅಂತಂದ್ರೆ ಮತ್ತು ನಾವು ಹೊರಗಡೆ ಹೋದ್ವಿ ಅಂತಂದ್ರೆ ಇದ್ರ ಬಗ್ಗೆ ಕೇರ್ ತೊಗೊಳಕ್ ಆಗಲ್ಲ ರೀ, ಒಣಗಿ ಬಿಡ್ತಾವ. ಬಿಸಿಲು ಮಾತ್ರ ಸಿಕ್ಕಾಪಟ್ಟಿದೆ. ಡ್ರಮ್ಮು ತುಂಬ್ತ್ರಿ ಇದು, ಮೋಟ್ರ್ ಆಫ್ ಮಾಡ್ಬಿಡೋಣ. ಆಲ್ಮೋಸ್ಟ್ ಎಲ್ಲ ಪಾಟ್ಗಳು ನೀರು ಹಾಕೈತ್ರಿ. ಎಲೆ ಬಳ್ಳಿ ಒಂದಿದೆ, ಅದಕ್ಕೊಂದು ಹಾಕ್ಬಿಡೋಣ. ಜಸ್ಟ್ ನಾವು ನೀರು ಹಾಕಿ ಮುಗೀತ್ರಿ. ಹೇಳಮ್ಮ, ಏನೋ ಹೇಳ್ತಿದ್ದೆ?
ಪ್ಲೇನ್ ಮಾಡೇ ಮಾಡೋಣ ಪ್ಲೇನ್.
ಪ್ಲ್ಯಾನ್ ಮಾಡೋಣ ಬೇ, ಡಿಲೇ ಭಾಳ ಆಗೈತಿ. ಆ ಚಿನ್ನೆ ಇದಾಗಿಂದ.
ಚಿನ್ನ ಬಟ್ಟೆಲಿದ್ದಾಗ ನಾವು ಅನ್ಕೊಂಡೇವಿ.
ಹೌದು, ಎಷ್ಟೊತ್ತು ಮನೆಯಲ್ಲಿ ಮಾತಾಡ್ತಾ ಕುಳ್ತಿದ್ದೀವಿ ರೀ, ಟೈಮ್ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗಲ್ಲ. ಆಲ್ಮೋಸ್ಟ್ ಟೈಮ್ ಐತ್ರಿ ಇವಾಗ. ನಮ್ಮ ಕೋಳಿ ಮನೆಗಳನ್ನ ಕದಾಕ್ಬಿಡೋಣ. ಫೀಡರ್ ಫುಲ್ ಖಾಲಿ ಮಾಡಿಬಿಟ್ಟಿದೆ ನೋಡ್ರಿ, ಸ್ವಲ್ಪ ಹಾಕ್ಬಿಡೋಣ. ರಾತ್ರಿ ಹಸಿವಾದ್ರೆ ಊಟ ಮಾಡ್ಕೊಳ್ತಾವೆ. ಇದ್ರಲ್ಲಿ ಸ್ವಲ್ಪ ಇದೆ. ಡ್ರಿಂಕರ್ ಫಿಲ್ ಮಾಡಿದ್ದಾರೆ. ಫುಡ್ ಹಾಕೈತ್ರಿ, ಹಸಿವಾದ ತಿನ್ಕೊಳ್ತಾವ. ನಾವು ಕದಾಕ್ ಹೊರಡೋಣ ಇವಾಗ. ಪರ್ಫೆಕ್ಟ್. ಇನ್ನೂ ಕೆಲವೊಂದು ರೀಲ್ಗಳಿದಾವ್ರಿ, ಅವನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಅದಾದ್ರೆ ಆಲ್ಮೋಸ್ಟ್ ಇವತ್ತಿನ ಕೆಲಸ ಎಲ್ಲ ಆಗ್ತೈತಿ.
A few moments later.
Just ನಮ್ಗೆ ಟೀ ಕೊಡ್ತಾಯ್ತಾ.
ಆಲ್ಮೋಸ್ಟ್ ಪೆಂಡಿಂಗ್ ಇದ್ದಿದ್ದು ಕಂಪ್ಲೀಟ್ ಮಾಡಿ ಆಯ್ತು ರೀ. ಆಲ್ಮೋಸ್ಟ್ ಅಲ್ಲಿ ಇವತ್ತಿನ ದಿನ ಮುಗಿದೋಯ್ತು. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕು, ನಾವು ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.